ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ 5ನೇ ಪದಕ. ಜಾಲ್ವಿನ್ನಲ್ಲಿ ಬೆಳ್ಳಿ ಬೇಟೆಯಾಡಿದ ನೀರಜ್ ಚೋಪ್ರಾ ನಿವಾಸದಲ್ಲಿ ಸಂಭ್ರಮವೋ ಸಂಭ್ರಮ. ಸಿದ್ದರಾಮಯ್ಯಗೆ ಮುಡಾ ಸಂಕಷ್ಟ, 7ನೇ ದಿನಕ್ಕೆ ಕಾಲಿಟ್ಟ ಬಿಜೆಪಿ ಜೆಡಿಎಸ್ ಪಾದಯಾತ್ರೆ. ಇತ್ತ ದೋಸ್ತಿ ವಿರುದ್ಧ ಮೈಸೂರಲ್ಲಿ ಕೈ ಜನಾಂದೋಲನ. ಮುಡಾ ಹಗರಣದಲ್ಲಿ ಸಿಎಂಗೆ ತಲೆಬಿಸಿ ಜನಪ್ರತಿನಿಧಿ ಕೋರ್ಟ್ನಲ್ಲಿ ಖಾಸಗಿ ದೂರು ದಾಖಲು. ಸಿದ್ದರಾಮಯ್ಯ A1, ಪತ್ನಿ ಪಾರ್ವತಿ A2. ಇವತ್ತು ಕೋರ್ಟ್ನಲ್ಲಿ ವಿಸ್ತಾರವಾಗಿ ವಿಚಾರಣೆ. ಮಹಾರಾಷ್ಟ್ರದಲ್ಲಿ ಮಳೆ, ಕರುನಾಡಲ್ಲಿ ಪ್ರವಾಹ, ಬೆಳಗಾವಿಯಲ್ಲಿ ನಿಲ್ಲದ ಅವಾಂತರ, ರಸ್ತೆಗಳು ಜಲಮಯ, ಬದುಕು ಅಯೋಮಯ. ರಾಜ್ಯಾದ್ಯಂತ ನಾಗರ ಪಂಚಮಿ ಸಂಭ್ರಮ, ಹುತ್ತಕ್ಕೆ ಹಾಲೆರೆದು ಮಹಿಳೆಯರು ಪೂಜೆ, ಇಷ್ಟಾರ್ಥ ಸಿದ್ಧಿಗೆ ನಾಗಪ್ಪನಲ್ಲಿ ಪ್ರಾರ್ಥನೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada. ನಾನು ನಾಗೇಂದ್ರ ಬಾಬು. ದಿನದ ಪ್ರಮುಖ ಸುದ್ದಿಗಳತ್ತ ಗಮನ ಹರಿಸೋಣ. ಅದಕ್ಕಿಂತ ಮುಂಚೆ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ ಬೆಳ್ಳಿ ಪದಕ ಲಭಿಸಿದೆ. ಪುರುಷರ ಜಾವ್ಲಿನ್ ಎಸೆತದಲ್ಲಿ ಭಾರತಕ್ಕೆ ಬೆಳ್ಳಿ ಪದಕ ಸಿಕ್ಕಿರುವಂಥದ್ದು. ನೀರಜ್ ಚೋಪ್ರಾ ಬೆಳ್ಳಿ ಬೇಟೆಯಾಡಿದ್ದಾರೆ. ಚಿನ್ನದ ಹುಡುಗ ನೀರಜ್ಗೆ ಬೆಳ್ಳಿ ಪದಕ ಲಭಿಸಿದೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ ಒಟ್ಟು 5 ಪದಕ ಬಂದಂತಾಗಿದೆ. ನಿನ್ನೆ ತಡರಾತ್ರಿ, ಅಂದರೆ ಭಾರತದ ಕಾಲಮಾನದ ಪ್ರಕಾರ 11:55 ಆರಂಭ ಆಗಿತ್ತು. ಎಲ್ಲರ ಚಿತ್ತ ನೆಟ್ಟಿದ್ದು ನೀರಜ್ ಚೋಪ್ರಾ ಅತ್ತ. ಮೊದಲನೇ ಸುತ್ತಿನಲ್ಲಿ ಫೋಲ್ ಆಗುತ್ತೆ, ಆದರೆ ಎರಡನೇ ಸುತ್ತಿನಲ್ಲಿ ಉತ್ತಮವಾದಂಥ ಪ್ರದರ್ಶನವನ್ನು ಕೊಡ್ತಾರೆ. ಬೆಳ್ಳಿ ಪದಕ ಅಷ್ಟು ಸುಲಭದ ವಿಚಾರ ಅಲ್ಲ. ಪ್ಯಾರಿಸ್ನಲ್ಲಿ ನಡೀತಾ ಇರುವಂಥ 2024ರ ಒಲಿಂಪಿಕ್ಸ್ನಲ್ಲಿ ನೀರಜ್ ಚೋಪ್ರಾ ಚಿನ್ನ ಗೆಲ್ತಾರೆ ಅಂತೇಳಿ ಸಾಕಷ್ಟು ಜನ ಅಂದುಕೊಂಡಿದ್ರು. ಆದರೂ ಕೂಡ ಅವರ ಆಸೆಯನ್ನು ಹುಸಿಗೊಳಿಸದೆ ಬೆಳ್ಳಿ ಪದಕವನ್ನು ಗೆಲ್ಲೋ ಮೂಲಕ ದೇಶಾದ್ಯಂತ ಮತ್ತೊಮ್ಮೆ ಸಂಭ್ರಮಾಚರಣೆಗೆ ಕಾರಣರಾಗಿದ್ದಾರೆ ನೀರಜ್ ಚೋಪ್ರಾ ಅವರು. ಅವರ ನಿವಾಸದಲ್ಲಿ ಯಾವ ರೀತಿಯಾಗಿ ಸಂಭ್ರಮಾಚರಣೆ, ಮನೆಯ ಎದುರುಗಡೆ ಪಟಾಕಿಯನ್ನು ಸಿಡಿಸಿ ಎಲ್ಲರೂ ಕೂಡ ಸಂಭ್ರಮಿಸಿದ್ದಾರೆ. ಅವರ ಕೋಚ್ ಆಗಿದ್ದಂಥ ಕಾಶಿನಾಥ್ ನಾಯ್ಕ್ ರಾತ್ರಿ ರಿಪಬ್ಲಿಕ್ ಕನ್ನಡದ ಜೊತೆಯಲ್ಲಿ ಮಾತನಾಡಿದ್ರು. ಏನ್ ಹೇಳಿದ್ದಾರೆ ಕೇಳ್ಕೊಂಬೋಣ ಬನ್ನಿ.
Proud feel. Second time Olympics ಅಲ್ಲಿ ಮೆಡಲ್ ಮಾಡ್ತಿದ್ದ ನೀರಜ್.
Congratulation sir.
ಹಾ, ತಮಗೂ ಆ ದೇಶವಾಸಿಗಳು ಎಲ್ಲರಿಗೂ ಕಂಗ್ರಾಚುಲೇಷನ್.